ರಾಜ್ಯದಲ್ಲಿ ಭೀಕರ ಬರಗಾಲ ಬಿದ್ದಾಗ ಕೇಂದ್ರ ಬಿಜೆಪಿ ನಾಯಕರು karnataka ಕ್ಕೆ ಬರಲಿಲ್ಲ. ಇದೀಗ ಚುನಾವಣೆಯ ಸಮಯದಲ್ಲಿ ರಾಜ್ಯಕ್ಕೆ ಇಪ್ಪತ್ತೆರಡು ಬಾರಿ ಎಂಟ್ರಿ ಕೊಡುವುದು ಚುನಾವಣೆಯ ಗಿಮಿಕ್ ಎಂದು ಬಾಗಲಕೋಟೆ ಲೋಕಸಭೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಕೇಂದ್ರ ಬಿಜೆಪಿ ನಾಯಕರ ಮೇಲೆ ಕಿಡಿಕಾರಿದ್ದಾರೆ. ಬೀಳಗಿ ತಾಲೂಕಿನ ಸುನಗ್, ನಾಗರಾಳ್, ಗಲಗಲಿ ಸೇರಿದಂತೆ ನಾನಾ ಭಾಗಗಳಲ್ಲಿ ಮತಬೇಟೆಗೆ ಇಳಿದ ಸಂಯುಕ್ತ ಪಾಟೀಲ್ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿ ಆರೋಪಗಳ ಸುರಿಮಳೆಗೈದರು. ಅಂಬಾನಿ, ಅದಾನಿ ಸೇರಿದಂತೆ ಕೆಲ ಪ್ರಮುಖ ಉದ್ದಿಮೆದಾರರ ಸಾಲ ಮನ್ನಾ ಮಾಡಿದ ಮೋದಿಜಿಯವರು ಅನ್ನದಾತರ ಸಾಲ ಯಾಕೆ ಮನ್ನಾ ಮಾಡಲಿಲ್ಲ ಎಂದು ಪ್ರಶ್ನಿಸಿ, ಹಾಗಾದ್ರೆ ಬಿಜೆಪಿ ರೈತರ ಪರ ಇದೇನಾ ಎಂದು ಕೇಂದ್ರ ಸರ್ಕಾರದ ಮೇಲೆ ಕಿಡಿಕಾರಿದ್ರು. ಬಿಜೆಪಿಯವರು IT, ಇಡಿಗಳ ಮೂಲಕ ವಿರೋಧ ಪಕ್ಷದವರನ್ನು ಹತ್ತಿಕ್ಕುವ ಹುನ್ನಾರ ನಡೆಸಿದ್ದಾರೆಂದು ಗಂಭೀರ ಆರೋಪ ಮಾಡಿದ್ರು. ಬಾಗಲಕೋಟೆಯಿಂದ ಆಯ್ಕೆಯಾಗಿ ಹೋಗಿದ್ದ ಪಿಸಿ ಗದ್ದಿಗೌಡರು ಲೋಕಸಭೆಯಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ, ಮಹದಾಯಿ ಸೇರಿದಂತೆ ಪ್ರಮುಖ ಸಮಸ್ಯೆಗಳಿಗೆ ಎಷ್ಟು ಸಾರಿ ಧ್ವನಿ ಎತ್ತಿದ್ದಾರೆ ಎಂದು ಮತದಾರರೇ ವಿಚಾರಿಸಬೇಕು ಎಂದರು. ಈ ಸಾರಿ ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಮಗಳಾಗಿ ಬಂದಿದ್ದೇನೆ. ಲೋಕಸಭೆಯಲ್ಲಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಧ್ವನಿ ಎತ್ತುತ್ತೇನೆ. ಇದೊಂದು ಸಾರಿ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕೆಂದು ಜನರಿಗೆ ಮನವಿ ಮಾಡಿದರು.
ಯಾಕಂತಂದ್ರ ನಮ್ಮ ದೇಶದೊಳಗೆ ಬಹಳ ಜ್ವಲಂತ ಸಮಸ್ಯೆಗಳದಾವ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ನಾವು ಎರಡು ಬರಗಾಲವನ್ನ ಎದುರಿಸಿವಿ ಈ ಸರಿ. ಎರಡು ಬರಗಾಲವನ್ನ ಎದುರಿಸಿರುವಂತಹ ನಮ್ಮ ಭಾರತ ದೇಶ, ನಮ್ಮ karnataka ರಾಜ್ಯಕ್ಕೆ ನೆರೆಯನ್ನ ನೀಡಬೇಕಾಗಿತ್ತು ಕೇಂದ್ರ ಸರ್ಕಾರ. ನಮ್ಮ karnataka ರಾಜ್ಯದೊಳಗಿರುವಂತಹ ರೈತರಿಗೆ ಮೂವತ್ತೈದು ಸಾವಿರ ಕೋಟಿಯಷ್ಟು ಹಾನಿಯಾಗಿತ್ತು. ನಾವು ಕೇಳಿರುವಂತಹ ಪರಿಹಾರ ಸ್ವಲ್ಪ ಸ್ವಲ್ಪ ವರ್ಷಗಳ ಹಿಂದೆ ನಾವು ಪ್ರವಾಹವನ್ನ ಕೂಡ ಎದುರಿಸಿದ್ವಿ. ಇಂತಹ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿರುವಂತಹ ನಮ್ಮ karnataka ಭಾಗದ ರೈತರಿಗೆ ನೀವು ನೆರವನ್ನ ನೀಡಬೇಕು. ಈ ಒಂದು ಬೆಲೆ ಏರಿಕೆಯ ಸಮಯದಲ್ಲಿ, ಯಾವ ಸಮಯದಲ್ಲಿ ಬೀಜ, ಗೊಬ್ಬರ, ಪೊಟ್ಯಾಶ್, ಯೂರಿಯಾ ಎಲ್ಲಾ ಕೂಡ ಹೆಚ್ಚಿಗಾಗ್ಯಾವ, ಇಂಥ ಒಂದು ಸಮಯದಲ್ಲಿ ಅರವತ್ತು ಪರ್ಸೆಂಟ್ ಗಿಂತಲೂ ಜಾಸ್ತಿ ಇದೀವಿ. ಆದ್ರೆ ಅವರಿಗೆ ಉದ್ಯೋಗ ಇಲ್ಲ. ಅವ್ರು ನಿರಂತರವಾಗಿ ಅವರ ತಂದೆ ತಾಯಿಯವರು ಕಷ್ಟಪಟ್ಟು ಕಾಲೇಜಿಗೆ ಕಳಿಸಿ ಡಿಗ್ರಿಯನ್ನ ಮಾಡಿಸ್ತಾರೆ. ಆದ್ರೆ ಮುಂದವರಿಗೆ ನೌಕರಿ ಇಲ್ಲ. ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಯಾಕ ಅವ್ರು ಬೆಂಗಳೂರು, ಮುಂಬೈ, ಪೂನಾ ತನಕ ದುಡ್ಯಾಕ ಹೋಗ್ಬೇಕು.
ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ karnataka ರಾಜ್ಯದೊಳಗಿರುವಂತಹ, ಭಾರತ ದೇಶದೊಳಗಿರುವಂತಹ ಯುವಕರದಾರ. ಸೊ ಅದಕ್ಕಾಗಿ ನನ್ನ ಮನವಿ ಇರುವಂತಹ ಎಲ್ಲ ನನ್ನ ತಾಯಂದ್ರಲ್ಲಿ ಏನದ ಅಂತಂದ್ರ, ನಾವೆಲ್ಲರೂ ಕೂಡ ಎಂತ ಸರ್ಕಾರವನ್ನ ಆಯ್ಕೆ ಮಾಡ್ಬೇಕು ಅಂತಂದ್ರ, ಯಾ ಸರ್ಕಾರ ಮಹಿಳೆಯರ ಜೊತೆ, ಯಾ ಸರ್ಕಾರ ರೈತಾಪಿ ಜನರ ಜೊತೆ ಇರ್ತೈತಿ, ಯಾ ಸರ್ಕಾರ ಯುವಕರ ಒಂದು ಉದ್ಯೋಗವನ್ನ ಮುಂದಿಟ್ಕೊಂಡು ಚುನಾವಣೆಯನ್ನ ಎದುರಿಸ್ತೈತಿ, ಅಂತ ಸರ್ಕಾರವನ್ನ ನೀವು ಆಯ್ಕೆ ಮಾಡ್ಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ.
ಶಾಸಕ ಜೆಟಿ ಪಾಟೀಲ್, ಎಸ್ಜಿ ನಂಜಯ್ಯನ್ ಮಠ, ಮಾಜಿ ಸಚಿವೆ ಉಮಾಶ್ರೀ, ಎವಿ ದೇಸಾಯಿ, ಬಸವಪ್ರಭು ಸರ್ರಾಡ್ಗೌಡ, ಹನುಮಂತ್ ಕಾಕಂಡಕಿ, ಎಂಎಸ್ ಕಾಳಗಿ, ಅಣವೀರಯ್ಯ ಪ್ಯಾಟಿಮಠ, ವೆಂಕಟೇಶ್ ನಾಯಿಕ್, ವಿಠಲ್ ಕಂಬಾರ್, ಚಿದಾನಂದ್ ನಂದ್ಯಾಳ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.